ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಂದು ನೂತನ ಸಂಸದರ ಕಚೇರಿ ಉದ್ಘಾಟನೆ ಮಾಡಲಾಯಿತು. ಕಚೇರಿಯ ಉದ್ಘಾಟನೆಯನ್ನ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾರ್ ಸುಧಾಕರ್ ನೆರವೇರಿಸಿದರು. ಕಚೇರಿಯಲ್ಲಿ ಪೂಜೆ ನೆರವೇರಿಸಿದ ಸಂಸದರು ಕಾರ್ಯಕರ್ತರಿಗೆ ಸಿಹಿ ಹಂಚಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಕಚೇರಿಯಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರಿಗೆ ಭೇಟಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಸಾರ್ವಜನಿಕರ ಕುಂದುಕೊರತೆ ಆಲಿಸುತ್ತೇನೆ ಎಂದು ಭರವಸೆ ನೀಡಿದರು. ಕಚೇರಿ ಉದ್ಘಾಟನೆ ಸಂದರ್ಭದಲ್ಲಿ ಶಾಸಕ ಧೀರಜ್ ಮುನಿರಾಜು, ಮಾಜಿ ಶಾಸಕ ಪಿಳ್ಳಮುನಿ ಶಾಮಪ್ಪ, ಚಂದ್ರಣ್ಣ ಸಂಸದರಿಗೆ ಸಾಥ್ ನೀಡಿದರು.
ಯಜಮಾನ ಆಯುಷ್ತೇಜೋ ದದಾತಿ. ಇಷ್ಟದೇವತಾ ಕುಲದೇವತಾ ಲಕ್ಷ್ಮೀ ಚನ್ನಕೇಶವ ಸ್ವಾಮಿನೇ ನಮಃ. ಭವಾನಿ ಶಂಕರ ಸ್ವಾಮಿನೇ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮಹಾಮಂಗಳ ಧಾರಯಾಮಿ ನಮಸ್ಕರೋಮಿ. ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ಪಾದಾರವಿಂದ ಗೋವಿಂದ. ಜೈಂದಿರಾರಮಣ ವರದ ಗೋವಿಂದ. ಹರ ನಮಃ ಪಾರ್ವತೀಪತಯೇ.
जय बोलो श्री रामचंद्र प्रभु के जय, बोलो श्री रामचंद्र प्रभु के। भारत माता।
ಯಾರಾದ್ರೂ ಒಬ್ರು ಕೊಡ್ತೀರಾ? ತಂದೆ ಬಿಸಿ ಆಗುತ್ತೆ, ಹುಷಾರು. ಪಾವನಂ ಶುಭಂ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿದಾಚೋಪಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಇಷ್ಟಾರ್ಥಫಲಸಿದ್ಧಿದ್ವಾರ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ. ಮಂಗಳಾನಿ ಭವಂತು. ಅಯಂ ಧರ್ಮಃ ಉತ್ತರೋತ್ತರ. ಧ್ರುವಂತೆ ರಾಜಾವರ ದೇವತಾ ಕುಲದೇವತ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವತಾ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಂಸದರ ಕಚೇರಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣ ಏನಿದೆ ಇಲ್ಲಿ ಮೊದಲನೇ ಬಾರಿ, ಬಹುಶಃ ಈ ಹಿಂದೆ ಯಾವ ಲೋಕಸಭಾ ಸದಸ್ಯರು ಕೂಡ ಇಲ್ಲಿ ಕಚೇರಿಯನ್ನು ತೆರೆದಿರಲಿಲ್ಲ. ಇವತ್ತು ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನರ ಉಪಯೋಗಕ್ಕೋಸ್ಕರ ಅವರಿಗೆ ಸುಗಮವಾಗಿ ಮತ್ತು ಅವರೆಲ್ಲ ಕೆಲಸ ಕಾರ್ಯಗಳು ಕೂಡ ಈ ಕಚೇರಿ ಮೂಲಕ ಅವ್ರಿಗೇನೆಲ್ಲ ಆಗಬೇಕು ಅದನ್ನು ಸುಗಮವಾಗಿ ಆಗಲಿಕ್ಕೆ ಈ ಕಚೇರಿಯನ್ನು ತೆರೆದಿದ್ದೇವೆ. ನಾನು ಬೆಂಗಳೂರಿನಲ್ಲೇ ಅಂದರೆ ಸದನ ಇಲ್ದಿರ ಇರುವಾಗ ವಾರದಲ್ಲಿ ಒಂದ್ಸಲಿ ಸೋಮವಾರ ಅರ್ಧ ದಿವಸ ಇಲ್ಲೇ ನಾನೇ ಕೂತ್ಕೊಳ್ತೀನಿ. ಏನೇ ಸಮಸ್ಯೆಗಳಿರಲಿ, ಏನೇ ಅವರು ಕಷ್ಟ ಸುಖಗಳು ಹೇಳ್ಕೊಳ್ಳಿಕ್ಕೆ ಇದೊಂದು ವೇದಿಕೆ ಆಗ್ತದೆ. ಅವರು ತಾವೆಲ್ಲ ಕೂಡ ಬಂದು ತಮ್ಮ ಎಲ್ಲ ಯಾವ ರೀತಿ ಏನೆಲ್ಲ ಹಿತಿದೆ ಅದನ್ನು ಬಂದು ನನ್ನ ಹತ್ರ ಹೇಳ್ಬೋದು. ಅದೇ ರೀತಿ ಪೂರ್ತಿ ಒಂದು ವಾರ ನಮ್ಮ ಆಪ್ತ ಕಾರ್ಯದರ್ಶಿ ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಪ್ರತಿನಿತ್ಯ ಕೂಡ ಭಾನುವಾರ ಬಿಟ್ಟರೆ ಪ್ರತಿ ದಿವಸ ಕೂಡ ಇಲ್ಲಿ ಕಚೇರಿ ತೆರೆದಿರುತ್ತೆ. ನನ್ನ ಆಪ್ತ ಕಾರ್ಯದರ್ಶಿ ಇಲ್ಲಿರ್ತಾರೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ, ನಾನು ಸಿಕ್ಕದೇ ಇದ್ದರೂ ಕೂಡ ತಾವುಗಳು ಇಲ್ಲಿ ನೇರವಾಗಿ ಬಂದು ಸಂಸದರ ಹತ್ರ ಏನು ಕೆಲಸ ಆಗಬೇಕು, ಲೋಕಸಭಾ ಸದಸ್ಯರ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇದೆ ಅದನ್ನು ನೀವು ಇಲ್ಲಿ ಬಂದು ತಾವು ತಮ್ಮ ಅರ್ಜಿಗಳನ್ನು ಕೊಟ್ಟರೆ ಅದನ್ನು ನನಗೆ ಕೊಟ್ಟಂಗೆನೆ. ನಮ್ಮ ಆಪ್ತ ಕಾರ್ಯದರ್ಶಿ ಇದ್ದಾರೆ ಹೇಗಪ್ಪ ಅಂತಲ್ಲ, ಅವ್ರಿಗೆ ಕೊಟ್ಟರೆ ನನಗೆ ಕೊಟ್ಟಂಗೆನೆ. ನೀವು ಅವ್ರಿಗೆ ಕೊಡಿ, ನಿಮ್ಮ ಅರ್ಜಿಗಳು ಆದಷ್ಟು ಶೀಘ್ರದಲ್ಲಿ ಇತ್ಯರ್ಥ ಆಗಲಿಕ್ಕೆ ಅದಕ್ಕೆ ಒಂದು ಸ್ಪಷ್ಟವಾಗಿ ನಿರ್ದೇಶನವನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ. ನಾನು.